ನಾವು ಹುಟ್ಟಿರೋದು ಅಕ್ಕ ತಂಗಿರ ಜೊತೆ, ಅಣ್ಣ ತಮ್ಮಂದಿರ ಜೊತೆ. ನಮಗೆ ಆ ಒಂದು ಸಂಸ್ಕೃತಿ ಇದೆ, ಆ ಒಂದು ಇತಿಹಾಸ ಇದೆ ಕನ್ನಡ ಚಿತ್ರರಂಗಕ್ಕೆ. ಹಾಗಾಗಿ ಚಿತ್ರರಂಗವನ್ನು ದೂಷಣೆ ಮಾಡಬೇಡಿ. ನಮಗೆ ಮಹಿಳಾ ಆಯೋಗ ಇದೆ, ಅವ್ರು ಏನು ತೀರ್ಮಾನ ತಗೊಳ್ಳಿ. ನಮಗೆ ಕಮಿಟಿ ಅನ್ನೋದೊಂದು ಬೇಡ. ಯಾಕೆ ಅಂತ ಹೇಳಿದ್ರೆ ಈಗಲೇ ಸೊರಗೋಗಿದೆ ಕನ್ನಡ ಇಂಡಸ್ಟ್ರಿ, ಸೊರಗೋಗಿದೆ, ಉದ್ಧಾರ ಆಗ್ತಾಯಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ. ಹಾಗಾಗಿ ಕಮಿಟಿ ಗಿಮಿಟಿ ಯಾವುದು ಬೇಡ. ದಯಮಾಡಿ ಮಹಿಳಾ ಆಯೋಗ ಇದೆ, ಅವರು ಯಾವುದೇ ಆದೇಶ ನಮ್ಗೆ ಹೊರಡಿಸಿದ್ರೆ ಅದನ್ನು ನಾವು ಮಾಡ್ತೀವಿ.
ಅದು ಪಾಲನೆ ಮಾಡ್ತೀವಿ.
ಯಾಕೆ ಅಂತ ಹೇಳಿದ್ರೆ ಕಮಿಟಿ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ, ಚಿತ್ರರಂಗಕ್ಕೆ ಬಹಳ ತೊಂದರೆ ಸಿಕ್ಕಾಕೊಂಡಿದೆ. ಹಾಗಾಗಿ ದಯಮಾಡಿ ನಮಗೆ ಆ ಕಮಿಟಿ ಬೇಡ. ನಮ್ಗೆ ಏನಿದ್ರು ಸಮಸ್ಯೆ ಇದ್ದರೆ ನಾವು ಬಗೆಹರಿಸ್ತೀವಿ ಅನ್ನೋ ಗ್ಯಾರಂಟಿನ ಕಲಾವಿದರ ಸಂಘ, ನಾವು, ನಿರ್ಮಾಪಕರು ಎಲ್ಲರೂ ಕೊಡ್ತೀವಿ. ಖಂಡಿತ ಧೈರ್ಯವಾಗಿ ಬನ್ನಿ, ಅದರಲ್ಲಿ ಯಾವುದೂ ಯೋಚನೆ ಮಾಡಬೇಡಿ. ಕೆಲವು ಸಂದರ್ಭದಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ನಿಮ್ಗೆ ಯಾರು ನಿಮಗೆ ಹತ್ತಿರದವ್ರು ಯಾರು ಇರ್ತಾರೋ ಅವರಿಂದ ನೀವು ನಮಗೆ ಮಾಹಿತಿ ಕೊಡಿ. ಆ ಕೆಲಸ ನಾವು ಮಾಡ್ತೀವಿ. ಖಂಡಿತವಾಗಿ ನೀವೆಲ್ಲ ನಮ್ಮ ತಂಗಿರೇ, ಹೊರಗಡೆಯವರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.